ಮೂಡಿಗೆರೆ ತಾಲೂಕು ಬಣಕಲ್ ವಲಯದ ಒಕ್ಕೂಟ ಪದಾಧಿಕಾರಿಗಳ ಸಭೆ ಹಾಗೂ ಆಟೋಟ ಸ್ಪರ್ಧೆ ಸುಭಾಷ್ ನಗರ ಕಾರ್ಯಕ್ಷೇತ್ರದಲ್ಲಿ ನಡೆಯಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಯೋಜನಾಧಿಕಾರಿಯವರಾದ ಸುಧೀರ್ ಜೈನ್, ಕಚೇರಿ ಹಣಕಾಸು ಪ್ರಬಂಧಕರು ನಿತೇಶ್, ಸ್ಥಳೀಯ ಒಕ್ಕೂಟ ಅಧ್ಯಕ್ಷರು ಶಂಸುನ್ನೀಸಾ, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರು ಅತಿಕಾ ಬಾನು, ವಲಯ ಮೇಲ್ವಿಚಾರಕರು ಸಂದೀಪ್ ಸುವರ್ಣ, ತಾಲೂಕು ಕೃಷಿ ಅಧಿಕಾರಿ ಗೋವಿಂದ ನಾಯಕ್, ಜ್ಞಾನ ವಿಕಾಸದ ಸಮನ್ವಯಾಧಿಕಾರಿ ಭಾರತಿ, ತಾಲೂಕು ನೋಡಲ್ ಅಧಿಕಾರಿ ಅವಿನಾಶ್ ಭಾಗವಹಿಸಿದ್ರು. ಈ ಕಾರ್ಯಕ್ರಮದಲ್ಲಿ ವಲಯದ ಒಕ್ಕೂಟ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ದಾಖಲಾತಿ ಸಮಿತಿ ಸದಸ್ಯರು, ವಲಯದ ಸೇವಾ ಪ್ರತಿನಿಧಿಗಳು ಹಾಗೂ ಸೇವಾದಾರರು ಉಪಸ್ಥಿತರಿದ್ದರು. ತಾಲೂಕು ಯೋಜನಾಧಿಕಾರಿಗಳು ಮಾತನಾಡಿ, ಪ್ರಾಧಿಕಾರಿಗಳು ಜವಾಬ್ದಾರಿ, ಸಂಘದ ಗುಣಮಟ್ಟದ ಯೋಜನೆಯ ಕಾರ್ಯಕ್ರಮಗಳ ಮಾಹಿತಿ ನೀಡಿದರು. ಹಣಕಾಸು ಪ್ರಬಂಧಕರು ಯೋಜನೆಯ ಬ್ಯಾಂಕ್ ವ್ಯವಹಾರ ಬಗ್ಗೆ ಮಾಹಿತಿ ನೀಡಿದರು. ತಾಲೂಕು ನೋಡಲ್ ಅಧಿಕಾರಿಯವರು ಸಿಎಸ್ಸಿ ಕಾರ್ಯಕ್ರಮ ಬಗ್ಗೆ ಮಾಹಿತಿ ನೀಡಿದರು. ವರದಿ ಪ್ರಕಾಶ್ ಬುಕ್ಕಿ, ಪ್ರಜಾಪವರ್ ಟಿವಿ, ಮೂಡಿಗೆರೆ. ರಿಟೇಕ್. ವರದಿ ಪ್ರಕಾಶ್ ಬಕ್ಕಿ, ಪ್ರಜಾಪವರ್ ಟಿವಿ, ಮೂಡಿಗೆರೆ.